ಹಾಯ್, ಹಲೋ, ನಮಸ್ತೆ. ಇವಾಗ ನೋಡಿ, ಇವಾಗ ವಾಟರ್ ಮಿಲನ್ನು ತಂದಿದ್ದರು ಮನೆಯಲ್ಲಿ. ಇವಾಗ ಸಮ್ಮರ್ ಅಲ್ವಾ, ಸೊ ಹಣ್ಣುಗಳು, ನೀರಿನಂಶ ಇರುವಂತಹ ಹಣ್ಣುಗಳು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಮಾಮೂಲಿ ಸೀಸನಬಲ್ ಅಂತಲ್ಲ, ಯಾವಾಗಲೂ ಸಿಗುತ್ತೆ ಈ ಗ್ರೀನ್ ಕಲರು ವಾಟರ್ ಮಿಲನ್ನು. ಸೊ ಇದು ಮೇ ಬಿ 2 kg ಇದೆ ಅನಿಸುತ್ತೆ. ಸೊ ಇದನ್ನು ಕಟ್ ಮಾಡಿ ತಿನ್ನೋದಷ್ಟೇನೆ. ನಮ್ಮ ಮನೆಯಲ್ಲಿ ಹಣ್ಣುಗಳಂದರೆ ತುಂಬ ಇಷ್ಟ. ನಾವು ನಾನ್ ವೆಜ್ಗಿಂತ ಹಣ್ಣುಗಳೇ ಜಾಸ್ತಿ ಪ್ರಿಪೇರ್ ಮಾಡೋದು, ಹಣ್ಣು, ತರಕಾರಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಸೊ ವಾಟರ್ ಮಿಲನ್ ಅಂತ ಕಮೆಂಟ್ ಮಾಡಿ. ಈ ಥರ ಕಟ್ ಮಾಡಿಬಿಟ್ಟು ಇದ್ರ ಮೇಲೆ ಸ್ವಲ್ಪ ಪೆಪ್ಪರ್, ಸಾಲ್ಟ್ ಹಾಕ್ಕೊಂಡು ತಿಂದರೆ ತುಂಬ ಸಿಹಿಯಾಗಿರುತ್ತೆ. ಆ್ಯಕ್ಚುಲಿ ಆ ವಿಡಿಯೋ ಬಂದುಬಿಟ್ಟು ಸಂಕಷ್ಟಹರ ಚತುರ್ಥಿ ಆಯ್ತಲ್ಲ ಮೊನ್ನೆ ಬುಧವಾರ, ಆವತ್ತು ಮಾಡಿದಂತಹ ಒಂದು ಪೂಜೆ ಇದರಲ್ಲಿ ಆ್ಯಡ್ ಆಗಿಬಿಟ್ಟಿದೆ. ಮೇಯ್ನು ಸಂಕಷ್ಟಹರ ಚತುರ್ದಶಿ ಅಂತ ಅಂದರೆ ದೇವರಿಗೆ ನಮ್ಮ ವಿಘ್ನ ವಿನಾಯಕ, ಆದಿ ಪೂಜೆ ಗಣಪ. ಸೊ ಫಸ್ಟು ನಾವು ಗರಿಕೆ ಇಟ್ಬಿಟ್ಟು ಪೂಜೆ ಮಾಡೋದು. ಗರಿಕೆ ಇಟ್ಟೇ ಪೂಜೆ ಮಾಡಬೇಕು ಸಂಕಷ್ಟ ಚತುರ್ದಶಿ ಅಂತ ಹೇಳಿದರೆ. ನಾನು ಬಾಳೆಹಣ್ಣು ಎಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ದೀನಿ. ನಮ್ಮ ವಿಘ್ನ ವಿನಾಯಕ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಸಂಕಷ್ಟ ದೂರ ಮಾಡಲಿ, ಎಲ್ಲರ ಒಂದು ಕೆಲಸದಲ್ಲಿ ಜಯ ಆಗಲಿ ಅಂತ ಹಾರೈಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಪ್ರತಿ ಸಂಕಷ್ಟ ಚತುರ್ದಶಿಗೆ ನಾನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀನಿ ಫ್ರೆಂಡ್. ಬೆಳಗ್ಗೆ ಅಥವಾ ಸಂಜೆ ಗಣೇಶ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದ ತಗೊಂಡು ಪೂಜೆಗೆಲ್ಲ ಕೊಟ್ಟು ನಮಸ್ಕಾರ ಮಾಡ್ಕೊಂಬರ್ತೀನಿ. ಇಲ್ಲಿ ನಾವು ವಾಕಿಂಗ್ ಮುಗಿಸ್ಕೊಂಡು ಬರ್ತಾ ಇಲ್ಲಿ ಜ್ಯೂಸ್ ಅಂಗಡಿ ಆಗಿದೆ, ತುಂಬ ಚೆನ್ನಾಗಿ ಕೊಡ್ತಾರೆ ಇಲ್ಲಿ. ನೋಡಿ, ಇದು ಮ್ಯಾಂಗೋ ಮಸ್ತಾನಿ ಅಂತೆ. ಸೊ ಅಂದರೆ ಮ್ಯಾಂಗೋದಲ್ಲಿ ಐಸ್ ಕ್ರೀಮ್ ಹಾಕ್ಕೊಡ್ತಾರೆ. ನಮ್ಗೆ ಯಾವ ಫ್ಲೇವರ್ ಬೇಕು, ಬಟರ್ ಸ್ಕಾಚ್, ವೆನಿಲಾ, ಚಾಕ್ಲೇಟ್, ಇಲ್ಲಾಂದರೆ ಸ್ಟ್ರಾಬೆರಿ ಯಾವ್ದು ಬೇಕಾದ್ರೂ ಹಾಕ್ಕೊಡ್ತಾರೆ. ಇನ್ನು ನಾವು ಗುರುವಾರ ಅಥವಾ ಬುಧವಾರ ಪರಕೆ ತೊಗೊಂಬರೋದು. ಶುಕ್ರವಾರ, ಮಂಗಳವಾರ ಹುಣ್ಣಿಮೆ ದಿವಸ ಪಾಡ್ಯಮಿ ತೊಗೊಂಬರ್ಬಾರ್ದು. ತಂದರೆ ಕೂಡ ಒಂದು ತೊಗೊಂಬರ್ಬಾರ್ದು, ಜೋಡಿ ತೊಗೊಂಬರ್ಬೇಕು. ಪರಕೆ ಒಂದು ಯಾವತ್ತೂ ತೊಗೊಂಬರಂಗಿಲ್ಲ. ಸೊ ಅದೊಂದು. ಆಮೇಲೆ ಪರಕೆ ತಂದ ಮೇಲೆ ನಾವು ಆಚೆ ಒಂದು, ಒಳಗಡೆ ಒಂದು, ಆ ಥರ ಬೇರೆ ಬೇರೆ ಇಟ್ಕೊಂಡ್ರೆ ನಮಗೆ ಪರಕೆಗಳು ನೀಟಾಗಿ ಬರುತ್ತೆ. ಎಲ್ಲ ಪರಕೆಯಲ್ಲಿ ನಾವು ಒಂದೇ ಪರಕೆಯಲ್ಲಿ ಎಲ್ಲ ಕಡೆ ಗುಡಿಸಿದ್ರೆ ಬೇಗ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನಾವು ರಂಗೋಲಿ ಹಾಕ್ತೀವಲ್ವ, ಅಲ್ಲಿ ಬೇರೆ ಪರಕೆ, ಸೊ ಹಾಲ್ ಗುಡ್ಸೋಕ್ಕೊಂದು, ಮತ್ತು ಮನೆ ಮುಂದೆ ಪ್ಯಾಸೇಜ್ ಗುಡ್ಸೋಕ್ಕೊಂದು, ಆ ಥರ ಇಟ್ಕೊಂಡಾಗ ನೀಟಾಗಿರುತ್ತೆ. ನಾವು ಯಾವಾಗ ಬೇಕಂದರೆ ಆವಾಗ ಕಸ ಗುಡಿಸ್ಕೊಬೋದು. ನೋಡಿ, ಇಲ್ಲಿ ಹೂವು ತಂದಿದ್ದರು, ಅಂದರೆ ಮರಳಿ ಹೂವು. ಇವಾಗ ಸೀಸನಬಲ್ ಅಲ್ವಾ, ಸೊ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಟ್ಟಿರ್ತಾರೆ. ಮರಳಿ ಹೂವು, ಮಲ್ಲಿಗೆ ಹೂವು ಇವಾಗ ಸ್ಟಾರ್ಟಿಂಗು. ಸೊ ದೇವ್ರಿಗೆ ಇಡ್ಬೋದು, ನಾವು ಕೂಡ ಮುಡ್ಕೊಬೋದು, ಚೆನ್ನಾಗಿರುತ್ತೆ. ಸೊ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ.
ಸೊ ಇವತ್ತು ನಾನು ಬ್ರೇಕ್ಫಾಸ್ಟ್ ಏನು ಮಾಡಿದ್ದೆ ಅಂತ ಕೂಡ ಹೇಳ್ತೀನಿ ನೋಡಿ. ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿ ಬಂದಿತ್ತು ಇವತ್ತು. ಚಪಾತಿಗೆ ಅಂತ ಮಾಡಿದ್ದೆ ನಾನು ಬೆಂಡೆಕಾಯಿ ಪಲ್ಯ. ಸೊ ನಂತರ ಇವತ್ತು ಫ್ರೈಡೇ ವ್ಲಾಗಲ್ಲಿ ನಿಮಗೆ ಪೂಜೆ ಕೂಡ ಯಾವ ರೀತಿ ಮಾಡಿದ್ದು ಅಂತ ತೋರಿಸ್ತೀನಿ. ಕೊನೆಯವರೆಗೂ ವಿಡಿಯೋನ ನೋಡಿ. ನೋಡಿ, ಬೆಂಡೆಕಾಯಿ ಪಲ್ಯ ಚಪಾತಿ ಸಖತ್ತಾಗಿ ಬಂದಿತ್ತು. ಈಸಿ ಮೆಥಡಲ್ಲಿ ಮಾಡಿದ್ದೀನಿ. ರೆಸಿಪಿ ಕೂಡ ಹಾಕಿದ್ದೀನಿ, ಸರ್ಚ್ ಮಾಡಿ ಚಾನಲಲ್ಲಿ. ಚಪಾತಿ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ಚಪಾತಿ ಪಲ್ಯ. ಇವರು ಬಂದುಬಿಟ್ಟು ಹಸ್ಬೆಂಡಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಿದ್ದೀನಿ. ಅವ್ರಿಗೆ ಫಸ್ಟ್ ಹಾಕ್ಕೊಟ್ಬಿಟ್ಟು, ಸೊ ನಂತರ ನೋಡಿ ಪೂಜೆ ಮಾಡಿ ನಾನು ಶುಕ್ರವಾರದ ಬೆಳಗ್ಗೆ ಕಳಶಕ್ಕೆ ಮಲ್ಲಿಗೆ ಹೂವು ಹಾಕಿದ್ದೀನಿ. ಸೊ ಈ ಥರ ಡೈಲಿ ಸಿಂಪಲ್ ಪೂಜೆ ಮಾಡಿಬಿಟ್ಟು ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಮನೆಯಲ್ಲಿ ಈ ಥರ ದೀಪ ಹಚ್ಚಿದಾಗ ಒಂದು ಒಳ್ಳೆಯ ವೈಬ್ರೇಟ್ ಇರುತ್ತೆ, ಪಾಸಿಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಎರಡು ಹೊತ್ತು ದೀಪ ಹಚ್ಚೋದ್ರಿಂದ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಸೊ ಮತ್ತೆ ಸಿಗೋಣ. Thank you. Bye bye.